ವೀಕ್ಷಕರೇ ಯಾಕಂದರೆ ಈಗ nagaraj ರು ಅವರಲ್ಲಿರೋ ವಿದ್ಯೆಗಳು ಅವ್ರು ಕಲ್ತಿರೋದೇನೂ ಇಲ್ಲ, ಅದೇನು ಅವ್ರು ಮಾಡ್ತಾ ಇದ್ದಾರೆ ನಮಸ್ಕಾರ ವೀಕ್ಷಕರೇ.
ಸರ್ ಆಯ್ತು ಸರ್
ಸೊ nagaraj ಅವರೇ, ಈಗ ವಿಚಾರಗಳು ಚೆನ್ನಾಗಿರೋ ವಿಚಾರಗಳು, ಒಳ್ಳೆ ರಿಸಲ್ಟ್ಗಳು ನಿಮ್ಮ ಕಡೆಯಿಂದ ನಮ್ಮ ವೀಕ್ಷಕರಿಗೆ ತಲುಪಿಸಿದ್ದೀರಾ.
ಹೌದು ಸರ್.
ಇಲ್ಲಿ shaneshwara swamy ಗಳು, bhadrakalamma ನವರು ಇವರಿಬ್ಬರನ್ನ ಅಂದರೆ ತುಂಬ ಮುಖ್ಯವಾಗಿ ನೀವು ತಗೊಂಡು ಕೇಸುಗಳನ್ನ ಅಟೆಂಡ್ ಮಾಡಿ ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತಾ ಇದ್ದೀರಾ.
ಹೌದು ಸರ್.
ಅದಕ್ಕೆ ತಕ್ಕಂತೆ ದೈವಗಳು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹೌದು.
ಈಗ ಸಾಕಷ್ಟು ಕೇಸುಗಳಲ್ಲಿ ನಿಮಗೂ ಕೂಡ ಒಂದೊಂದು ಜಾಗಗಳಲ್ಲಿ ವೈಬ್ರೇಷನ್ ಬರೋದು, ನಿಮಗೆ ಡ್ಯಾಮೇಜ್ಗಳು ಮಾಡೋದಕ್ಕೆ ಟ್ರೈ ಮಾಡಿರೋ ಥರ ನೀವು ಹೋಗಿ ಆ ಕೇಸುಗಳನ್ನ ಮುಟ್ಟಬಾರ್ದು ಅಂತ ಬೇರೆ ಮಾಂತ್ರಿಕರು ಮಾಂತ್ರಿಕರು ಸೊ ಯಾರನ್ನೂ ಅಲ್ಲಿ ಬಿಟ್ಕೊಳ್ಬೋದು ಬಿಟ್ಕೊಳ್ಳೋದಕ್ಕೆ ಅವರು ಅವಕಾಶ ಕೊಡ್ದಿರ ಸೊ ಎಫೆಕ್ಟ್ಗಳು ಇಲ್ಲಿ ನಿಮಗೂ ಮಾಡೋಕ್ಕೆ ರೆಡಿ ಮಾಡಿರ್ತಾರೆ ಸೊ ಈ ಒಂದು ಅನುಭವನ ನಮ್ಮ ವೀಕ್ಷಕರ ಮುಂದೆ ಸ್ವಂತ ನಿಮ್ಮ ಅನುಭವಗಳು, ನಿಮಗೆ ಯಾವ ಥರ ಒಂದಷ್ಟು ಬೇರೆ ಬೇರೆ ಕೇಸುಗಳು ಏನಾದರೂ ಅಟೆಂಡ್ ಮಾಡೋಕೆ ಹೋದಾಗ ಏನಾದರೂ ಡ್ಯಾಮೇಜ್ಗಳಾಗೋ ಥರದ್ದು, ನಿಮಗೆ ತೊಂದರೆ ಆಗೋ ಥರದ್ದು ಏನಾದರೂ ಪ್ರಯೋಗಗಳು ಹಾಂ ಹ್ಞೂ
ಹೌದು. ಹೌದು. ಹಾಂ, ಮಾಡ್ತಾರೆ. ಆಗಿದೆ. ಹೌದು ಅವರೇ ಇದು ಮಾಡಬೇಕಂತ ಹೇಳ್ಬಿಟ್ಟು ಇದು ಮಾಡಿರ್ತಾರೆ ಅವರು. ಮಾಡಿರ್ತಾರೆ. ನಮ್ಗೆ ಸೂಚನೆ ಕೊಡ್ತಾರೆ ಅವರು ಈ ಥರ ನೇರ ಏನೋ ಮಾಡ್ತಾ ಇರ್ತಾರೆ ಅಂತ. ಆ ಥರ ಅಷ್ಟೊಂದು ಫುಲ್ ಪವರಾಗಿ ಏನೋ ಮಾಡ್ತಾಯಿದ್ರೆ ಈ ಕೈಗಳಿಗೆಲ್ಲ ಆಗಲಿ ಒಂಥರ ಸಳ್ಕೊಡೆ ಥರ ಆಗೋಗುತ್ತೆ.
ಹ್ಞೂ ಸೆಲ್ ಕೊಡ್ದಂಗೆ, ಕರೆಂಟ್ ಪಾಸ್ ಆದಂಗೆ.
ಸಳ್ಕೊಡೆಯೋ ಥರ, ಹಾಂ, ಅದು ಹತ್ತಾಗ ಬಿಡಲ್ಲ ಅವರು ನಮ್ಗೆ ಇಲ್ಲಿ ಗಂಟೆ ಇಲ್ಲಿಗೆ ಹತ್ತೋ ಥರ ಇರ್ತೈತೆ ಅದು.
ಹ್ಞೂ ಅಂದರೆ ಕೈಗಳಿಗೆ ಶು ಸೂಚನೆ ಗೊತ್ತಾಗುತ್ತೆ
ಹಾಂ ಕೈಗಾಗಲಿ ಕಾಲ್ಗಾಗಲಿ ಒಂದು ಸೂಚನೆ ಕೊಡ್ತೈತೆ.
ಹಾಂ ಹಾಂ.
ಆವಾಗ ಇವ್ರಿಗೆ ಏನಾನ ಇದು ಮಾಡ್ಕೊಂಡು ಅವರೇ ಏನಾನ ಒಂದು ಇದು ಮಾಡ್ತಾರೆ ಅದನ್ನು.
ಹಾಂ.
ಅದು ಹತ್ತು ಮೈಗೆ ಹತ್ತದಿರೋ ಥರ ಇದು ಮಾಡ್ತಾರೆ. ಅದು ಅವ್ರಿಗೆ ಹಂಗೆ ರಿವರ್ಸ್ ಪಾಸ್ ಆಯ್ತೈತೆ ಅದು ಅವ್ರಿಗೆ.
ಹೋಗುತ್ತೆ ಈಗ ಕೆಲವೊಂದು ವಿಚಾರಗಳಲ್ಲಿ ನಮ್ಮ ವೀಕ್ಷಕರಿಗೆ ಅನುಮಾನಗಳು, ಯಾಕಂದರೆ ಈಗ ದೈವಗಳು ಬಂದು ಯಾವಾಗಲೂ ಒಬ್ಬ ವ್ಯಕ್ತಿ ಜೊತೆಯಲ್ಲಿ ಇರೋಕ್ಕಾಗಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಇರ್ಬೋದು, ಇಲ್ಲ ಒಂದು ಪೂಜೆಗಳಲ್ಲಿ ಅಟೆಂಡ್ ಆಗ್ಬೋದು.
ಹೌದು.
ಪೂಜೆ ಮುಗ್ದಾದ ಮೇಲೆ ದೈವಗಳು ಆಚೆ ಹೋಗ್ಬಿಡ್ತವೆ, ಮತ್ತು ಅವ್ರದ್ದು ಸಂಚಾರ ಇರ್ತದೆ.
ಹೌದು.
ಈಗ ಇಲ್ಲಿ ನಿಮ್ಮ ಹತ್ರ ದೈವಗಳು ಬಂದು ಹಾಂ
ಯಾರಿಗೇನೋ ಗೊತ್ತಿಲ್ಲ ನಾನು ರಾತ್ರಿ ಹನ್ನೆರಡು ಗಂಟೆಗೆ ಮಾತಾಡ್ತಾರೋ ಮಾತಾಡ್ತಾರೆ.
ಹೌದು.
ನೀ ಎಲ್ಲನ ಬೇರೆ ಕಡೆ ಕುತ್ಕೊಂಡಿದ್ರು ಸರಿ, ಊಟ ತಿಂತಲ್ಲಿ ಏನೇ ಮಾಡ್ತಾಯಿದ್ರು ಸರಿ ಒಂದು ವಿಸಿಟ್ ಅವ್ರು ಮಾತ್ರ ಮಾತಾಡ್ತಾರೆ, ಟಕ್ ಅಂತ ಹಂಗೆ ಬರ್ತಾರೆ.
ಹ್ಞೂ
ಮನೇಲಿ ಒಂದು ಇಂಚುನು ನನ್ನ ಇದುವರೆಗೂ ಎಲ್ಲೂ ಬಿಟ್ಕೊಟ್ಟಿಲ್ಲ.
ಹ್ಞೂ ಅಂದರೆ ಅವರನ್ನು ನೆನೆಸ್ಕೊಂಡಿದ್ದ ತಕ್ಷಣ
ಸಾವತ್ರ ಆಗಲಿ ಎಲ್ಲನ ಯಾವ ಜಾಗದಲ್ಲ ಆಗಲಿ
ಹಾಂ ಅಂದರೆ ಅವರು ನಿಮ್ಮ ಪಕ್ಕದಲ್ಲಿ ನೀವಾದರೂ ನೆನೆಸ್ಕೊಳ್ಳಿ, ಇಲ್ಲ ನಿಮ್ಮ ಅಕ್ಕಪಕ್ಕ ಯಾರೇ ಅವರನ್ನು ನೆನೆಸ್ಕೊಂಡು ನಿಮ್ಮ ನಿಮ್ಗೆ ಅದು ಗಮನಕ್ಕೆ ಬಂದರೆ
ಹಾಂ ಏನಾನ ಕೆಲವ್ರು ಏನಾನ ನನ್ನ ಬೈಕೊಂತ ಇರಲಿ ಅದು ನನಗೆ ಹಂಗೆ ತೋರಿಸ್ತಾರೆ, ಮಗನೇ ಅವ್ನು ಬೈಕೊಂತವನ ಮಗನೇ ಅಂತ ಹೇಳ್ತಾರೆ.
ಹಾಂ ಅಂದರೆ ಅದು ಪಟ್ನ ನಿಮಗೆ ಸೂಚನೆ
ಮನ್ಸಿಗೆ ತಡ ಹೇಳ್ಬಿಡ್ತಾರೆ, ಮಗನೇ ಈ ಥರ ಬೈಕೊಂತಾನೋ ಅಂತ ಹಿಂಗೆ ಓಪನ್ ಆಗಿ ಹೇಳ್ತಾರೆ.
ಹಾಂ ಮತ್ತು ಇವಾಗ ಇದುವರೆಗೂ ಎಷ್ಟೋ ಕೇಸುಗಳು ನೋಡಿದ್ದೀವಿ, ಮತ್ತು ಎಷ್ಟೋ ಜನ ಇಲ್ಲಿ ಮಾಂತ್ರಿಕರಾಗ್ಬೋದು, ದೈವ ಪೂಜಾರಿಗಳಾಗ್ಬೋದು, ಪುರೋಹಿತರು, ಮತ್ತು ದೈವ ಆರಾಧನೆ ಮಾಡೋ ವ್ಯಕ್ತಿಗಳು. ಸೊ ಯಾರಿಗೂ ನಿಮ್ಮ ಥರ ಬರ್ತಾ ಇಲ್ಲ. ನೀವು ಸುಮಾರು ಜನ ಮೈ ಮೇಲೇ ಬಂದು ಆ ಒಂದು ಹೇಳಿಕೆ ಕೊಟ್ಟು ಹೋಗುವಂಥವು ಅವೆಲ್ಲ ನೋಡಿದ್ದೀವಿ ಇಲ್ಲಿ ಆ ಟೈಮ್ ಅನ್ನೋದಿರಲ್ಲ, ಕೆಲಸ ಏನೋ ಮಾಡಬೇಕಾದಾಗ ಹಾಂ.
ಹೌದು. ಇಲ್ಲ ಕೆಲವ್ರಿಗೆ ಆ ಟೈಮ್ ಅಂತೂ ಬರ್ತಾರೆ. ಆ ಟೈಮ್ ಪೂಜೆ ಮಾಡೋ ಟೈಮಲ್ಲಿ ಬರ್ತಾರೆ. ಕೆಲವ್ರಿಗೆ ಹಾಡು, ಅವ್ರದ್ದೇನೋ ಒಂದು ಹಾಡು ಆಡ್ತಾ ಇದ್ರೆ ಸರಿ, ಅವಾಗ ನಮ್ಗೆ ಕೆಲವ್ರು ಡ್ಯಾನ್ಸ್ ಆಡೋ ಥರ ಆಗ್ಬಿಡ್ತೈತೆ ಕೆಲವರು ಮೈಗೆಲ್ಲ ವೈಬ್ರೇಟ್ ಆಗ್ಬಿಡ್ತೈತೆ.
ಹೌದು ಹೌದು. ಹಾಂ ಸೊ ಈ ಒಂದು ಸೂಚನೆ ನಾವು ಅಬ್ಸರ್ವ್ ಮಾಡಿದ್ದೀವಿ
ಹಾಂ ನಮ್ಗೆ ಆ ಥರ ಯಾವುದೇ ಹಾಡು ಹಾಕಲಿ ಏನೇ ಹಾಕಲಿ ನಮಗೇನು ಇದಾಗಲ್ಲ.
ಹಾಂ ಬಟ್ ಇಲ್ಲಿ ಟೈಮ್ ಬಂದಾಗ ಪಟ್ನ ಮೈ ಮೇಲೆ
ಪಟ್ ಅಂತ ಹೇಳ್ಬಿಟ್ಟು ಅವರೇ ಬರ್ತಾ ಇರ್ತಾರೆ. ಯಾವುದೇ ಯಾರೇ ಇರಲಿ ಅವ್ರು ಯಾರೇ ಅಧಿಕಾರಿ ಇರಲಿ, ಪೊಲೀಸವರು ಇರಲಿ, ಇನ್ನೊಬ್ರು ಇರಲಿ, ಲಾಯರ್ ಇರಲಿ.
ಹ್ಞೂ ಹೌದು.
ಒಬ್ಬನ ಪೊಲೀಸ್ ಇವರು ಬಂದಿದ್ದು ನಮ್ಮ ಹತ್ರ ಲಾಯರು.
ಹಾಂ
ಅವ್ರಿಗೆ ಒಂಥರ ಲಕ್ವ ಏನೋ ಇದು ಮಾಡಿದ್ದಿತ್ತು.
ಹ್ಞೂ ಹ್ಞೂ ಸ್ಟ್ರೋಕ್
ಸ್ಟೋಕ್ ಹೊಡೆದಿತ್ತು. ಅವ್ರು ಕುತ್ಕೊಳ್ಳೋಕೆ ಆಯ್ತಾ ಇರಲಿಲ್ಲ.
ಹ್ಞೂ
ಅವ್ರು ಸುಮಾರು ಜಾಗಕ್ಕೆ ಎಲ್ಲೆಲ್ಲೋ ಹೋಗಿ ಬಂದವ್ರು, ಎಷ್ಟೋ ದುಡ್ಡು ಖರ್ಚು ಮಾಡಿದ್ರು.
ಹ್ಞೂ ಹ್ಞೂ
ಒಂದೇ ಟೈಮ್ ನಮ್ಮ ಆಫೀಸ್ಗೆ ಬಂದಿದ್ದು. ಹಂಗೆ ಅವ್ರು ಬಂದು ಏನು ಮಾಡಿದ್ರೆ ಏನೋ ಗೊತ್ತಿಲ್ಲ, ಆಯಪ್ಪನೇ ಒಂಥರ ಶಾಕ್ ಆಗ್ಬಿಟ್ಟ.
ಹಾಂ ಹ್ಞೂ
ಲಾಯರೇ ಒಂಥರ ಶಾಕ್. ಕುತ್ಕೊಳಕ್ಕೆ ಆಯ್ತಾ ಇರಲಿಲ್ಲ, ನಾರ್ಮಲಾಗಿ ಕುತ್ಕೊಳಕ್ಕೆ ಆಯ್ತಾ ಇರಲಿಲ್ಲ, ವಾಶ್ರೂಮ್ ಹೋಗೋಕ್ಕೆ ಕುತ್ಕೊಳಕ್ಕೂ ಆಯ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗೇನೆ ಪಾಪ ಅವ್ನಿಗೆ ಏನಾಯ್ತು ನಂಗೆ ಗೊತ್ತಿಲ್ಲ, ಅವಾಗೆ ಒಂಥರ ಇದು ಮಾಡ್ಕೊಂಬಿಟ್ಟ.
ಹ್ಞೂ ಹ್ಞೂ
ಇಲ್ಲ ಬಿಡಿ ಸರ್, ಇಲ್ಲೇ ಬಿಡಿ ಸರ್, ನನಗೆ ಎಲ್ಲ ಇದಾಗ್ಬಿಡ್ತು ಅಂತ. ಈ ಥರ ಇದ್ದಾರೆ.
ಸೊ ರಿಲ್ಯಾಕ್ಸ್ ಆದ ಅಂದರೆ ಇಲ್ಲಿ ಕೆಲವೊಂದು ಇವಾಗ ನಿಮ್ಮ ವಾಯ್ಸು ಈಗ ಕರೆಕ್ಟ್ ಐತೆ ಮಾತಾಡಬೇಕಾದ್ರೆ ಇನ್ನೊಂದು ಆ ವಾಯ್ಸು ಕೂಡ ನಮಗೆ ಅಬ್ಸರ್ವ್ ಆಗುತ್ತೆ, ಫೋನಲ್ಲಿ ಆಗ್ಬೋದು ಫಿಸಿಕಲಿ ಆಗ್ಬೋದು.
ಹಾಂ ಹೌದು. ನಾನು ಮಾತಾಡ್ತಾ ಇದ್ರೆ ನಮ್ಮದೇ ಕ್ಲಿಯರ್ ಆಗುತ್ತೆ. ಅವ್ರು ಬಂದರೆ ನನ್ನ ವಾಯ್ಸ್ ಬಂದರೆ ಚೇಂಜ್ ಆಗುತ್ತೆ ಹೌದು ಎಲ್ಲನಾಗಲಿ
ಸೊ ಸಡನ್ ರೇಗ್ತಾರಲ್ಲ, ಸಡನ್ ಮೈ ಆವಾಹನೆ ತೊಗೊಂಡಾಗ ವಾಯ್ಸ್ ಬದಲಾಗುತ್ತೆ, ನಿಮ್ಮದು ಇದೇ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗಿಬಿಡುತ್ತೆ ಇದು ನಮ್ಮ ವೀಕ್ಷಕರಿಗೆ ಒಂದು ಆಶ್ಚರ್ಯ, ಈ ಥರ ಯಾರನ್ನೂ ನೋಡಿಲ್ಲ ನಾವು, ಇದು ಫಸ್ಟ್ ಟೈಮ್ ಇವ್ರಿಗೆ ಹಿಂಗೆ ಆಗ್ತಾ ಇರೋದು
ಹೌದು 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 ಚೇಂಜ್ ಮಾಡಿಬಿಡ್ತೈತೆ. ಯಾರಿಗ ಆ ಥರ ಡೌಟ್ ಇದ್ರೆ ಯಾರೇ ಆಗಲಿ ಯಾರನ್ನ ಆಗಲಿ ಬಂದು ತಿಳ್ಕೊಬೋದು. ಇಲ್ಲ ಅವ್ರು ಬೇಕಾದ್ರೆ ನನ್ನ ನಂಬರ್ ಬರ್ತಾ ಇರ್ತೈತೆ ನಾನು ಫೋನ್ ಮಾಡಿ ಕೇಳ್ಬೋದು.
ಹ್ಞೂ ಸೊ ಹಾಂ ಕೆಲ
ನಾನು ಅವ್ರ ಬಗ್ಗೆ ಹೇಳ್ತೀನಲ್ಲ ನಾನು ಎಲ್ಲೋ ಇರ್ತೀನಿ, ಅವ್ರು ಎಷ್ಟೋ ದೂರದಿಂದನೂ ಫೋನ್ ಮಾಡ್ತಾರೆ, ನಾನು ಅವ್ರ ಬಗ್ಗೆ ಹೇಳ್ತಿರಲ್ಲ.
ಹೌದು. ಹೌದು.
ಇಲ್ಲ ನಾರ್ಮಲ್ ವ್ಯಕ್ತಿ ಆ ಥರ ಹೇಳೋಕ್ಕಾಗುತ್ತಾ?
ಆಗಲ್ಲ ಕೆಲವೊಂದು ವಿಚಾರಗಳಾಗ ದೈವ ಮಾತಾಡಿದ್ದು ನಮ್ಮ ಜೊತೆ ದೈವ ಮಾತಾಡ್ತಾ ಇರ್ತದೆ.
ಆಗಲ್ಲ ತಾನೆ. ಹೌದು.
ಅಂದರೆ ನಿಮ್ಮ ಮೈಯಲ್ಲೇ ಒಂದು ಎಕ್ಸ್ಪೋಸ್ ಆಗಿ ದೈವ ದೈವ ಮಾತಾಡಬೇಕಾದಾಗ ನಿಮ್ಗದು ಅರಿವಾಗುತ್ತಾ ಮೈಯಲ್ಲಿ?
ಹೌದು. ಹ್ಞೂ ಹಾಂ ಕ್ಲೀನಾಗಿ ಗೊತ್ತಾಗುತ್ತೆ ನಾ ಅವ್ರು ಮಾತಾಡ್ತಾ ಇದ್ರೆ ನನಗೆ ನಮ್ಮ ಬಾಯಿಗೆ ಬಂದು ಹೇಳಿಸ್ಬಿಡ್ತಾರೆ ಅದು.
ಅಂದರೆ ಅದು ಏನು ಮಾತಾಡಿದ್ದು ಅಂದರೆ ಇದು ಇದನ್ನೇ ಮಾತಾಡಿದ್ದು ಅಂತ ಆ ದೈವ ಕಟ್ಟಾದ್ಮೇಲೆ ನೀವು ಅದನ್ನು ತಿಳ್ಕೊತೀರಾ ಮಾತಾಡೋಕ್ಕೆ ಗೊತ್ತಾಗುತ್ತೆ ಸೊ ಅದು ಎರಡು ಕಡೆ ಕನೆಕ್ಷನ್ ನಿಮಗೆ ಮತ್ತು ದೈವಕ್ಕಿದೆ.
ಹೌದು ಅವರೇ ಮಾತಾಡ ಹೌದು ಹೌದು ತಿಳ್ಕೊತೀರಿ ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಹೌದು ಇದೆ ಹ್ಞೂ
ಸೊ ಇದು ಅಕಸ್ಮಾತಾಗಿ ನಿಮಗೆ ಬಂದಿದ್ದ ಇದೊಂದು ಶಕ್ತಿ ಸೊ ಇದನ್ನು ಸಿದ್ಧಿ ಮಾಡಿಲ್ಲ ನೀವು?
ದೇವರು ಒಂದು ಆಶೀರ್ವಾದ ಕೊಟ್ಟಿರೋದಷ್ಟೆ ಏನೂ ಮಾಡಿಲ್ಲ. ಸಿದ್ಧಿ ಮಾಡೋಕೆ ಏನು ಮಾಡೋಕ್ಕೂ ನಾನು ಬಿಡಲ್ಲ.
ಸಾಧನೆ ಮಾಡಿಕೊಂಡು ಹಾಂ
ನಾನು ಹೋಗ್ಬೋದು, ಒಂದು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೊಬೋದು, ಬರ್ಬೋದು.
ಹಾಂ
ಅಷ್ಟೇ ಬಿಟ್ಟರೆ ನಾನು ಯಾವುದೂ ಜಪ ಮಾಡಲ್ಲ, ಅದು ಏನೂ ಇದು ಮಾಡಲ್ಲ.
ಹ್ಞೂ ಹ್ಞೂ
ಆ ಟೈಮ್ಗೆ ಏನು ಅವ್ರಿಗೆ ಬೆಳಗ್ಗೆ ಒಂದು ಕಡ್ಡಿ ಅಂಟಿಸ್ಬೇಕಾ, ಒಂದು ಪೂಜೆ ಮಾಡಬೇಕಾ ಅವ್ರ ಪೂಜೆ ಒಂದು ಸಲ್ಲಿಸ್ತೀನಿ ಅಷ್ಟೇ.
ಪೂಜೆ ಒಂದು ನಿತ್ಯ ಇರ್ತದೆ.
ನಿತ್ಯ ಡೈಲಿ ಪೂಜೆ ಮಾಡ್ತೀನಿ.
ಹಾಂ ಅದು ಬಿಟ್ಟರೆ ಇನ್ನೇನು ಅವ್ರಿಗೆ ಸ್ಪೆಷಲಾಗಿ ನೀವು ಈಗ ಬೇರೆ ಕೆಲವೊಂದಷ್ಟು ಸಾಧನೆಗಳು ಮಾಡ್ಕೊಳ್ಳೋರಿಗೆ ಮಂತ್ರಗಳು ಇನ್ನೊಂದು ಅವುಗಳನ್ನ ಒಂದು ಕಡೆ ಕೂತು ನೀರಲ್ಲಿ ಎಲ್ಲ ಕೂತು ಜಪ ತಪ ಮಾಡಿ ನಲವತ್ತೆಂಟು ದಿನ ಸಿದ್ಧಿಗಳು ಸಾಧನೆಗಳು ಮಾಡ್ಕೋತಾರೆ ಸೊ ಅದು ಆ- ಆ ವಿಚಾರ ಸಾಮಾನ್ಯವಾಗಿ ನಮ್ಗೆ ಗೊತ್ತಿದೆ.
ಏನು ನನಗೆ ಯಾವ ಮಂತ್ರನೂ ಗೊತ್ತಿಲ್ಲ, ಯಾವ ತಂತ್ರನೂ ಗೊತ್ತಿಲ್ಲ ಅವ್ರು ಬಂದು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲ, ಆ ಥರ ಎಲ್ಲ ಏನೂ ಮಾಡಿಲ್ಲ. ಮಾಡ್ಕೊತಾರೆ ಮಾಡ್ಕೊತಾರೆ ಅದನ್ನು ಮಾಡ್ತಾರೆ. ಹೌದು.
ಬಟ್ ನಿಮ್ಮದು ಒಂಥರ ಡಿಫ್ರೆಂಟ್ ಇದೆ ಹಾಂ
ಏನೂ ಮಾಡಲ್ಲ. ನಾರ್ಮಲಾಗಿ ಎಲ್ಲರೂ ಹೋಗೋದಂಗೆ ದೇವಸ್ಥಾನ ನಾನು ಹೋಗ್ತೀನಿ, ಒಂದು ನಮಸ್ಕಾರ ಹಾಕೊತೀನಿ.
ಹ್ಞೂ
ಆಫೀಸಲ್ಲಿ ಎರಡು ಇವಾಗ ಆಫೀಸ್ ಐತೆ, ಎಲ್ಲನೂ ಒಂದು ಜಾಗದಲ್ಲಿ ಒಂದು ಕಡ್ಡಿ ಅಂತ ಎನಿ ಟೈಮ್ ದೀಪ ಉರಿತಾ ಇರ್ತೈತೆ.
ಹ್ಞೂ
ಅವ್ರಿಗೇನು ಮಂಗಳವಾರ ಶುಕ್ರವಾರ ಏನು ಪೂಜೆ ಮಾಡಬೇಕೋ ಅದು ಮಾಡಿಕೊಡ್ತಾ ಇರ್ತೀನಿ.
ಹಾಂ ಸೊ ಅದು ನಡೀತಾ ಹೋಗಬೇಕು ಮತ್ತು ನಿಮ್ಮ ಕಡೆಯಿಂದ ಯಾವಾಗ ಯಾಕಂದರೆ ನಿಮ್ಮ ಹತ್ರ ಅವರು ಯಾವಾಗ ಇರ್ತಾರೆ ಯಾವಾಗ ಹೋಗ್ತಾರೆ ಅನ್ನೋದು ನಿಮಗೆ ಗೊತ್ತಿಲ್ಲ.
ಅವರು ಇದು ಮಾಡಿಕೊಡ್ತಾ ಇರ್ತೀನಿ. ಹೌದು.
ಸಡನ್ನಾಗಿ ಬಂದಿರ್ತಾರೆ, ಸಡನ್ನಾಗಿ ಹೋಗಿರ್ತಾರೆ ಅದು ನಿಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಅಬ್ಸರ್ವೇಷನಲ್ಲಿ ನಿಮ್ಮ ಇರ್ತೀರ
ಸಡನ್ನಾಗಿರ್ತಾರೆ, ಒಂಥರ ಆನ್ಲೈನಲ್ಲಿ ಇದ್ದಂಗೆ ನಮಗೆ. ಹಾಂ ಯಾವಾಗ ಯಾರನ್ನ ಬ- ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಲಿ, ಎಷ್ಟೊತ್ತಿಗನ ಫೋನ್ ಮಾಡಲಿ, ಅವ್ರಿಗೆ ಏನು ಹೇಳ್ಬೇಕು ಅದು ಆನ್ಸರ್ ಕರೆಕ್ಟಾಗಿ ಹೇಳೇ ಹೇಳ್ತಾರೆ.
ಹಾಂ ಹಾಂ ಅದು ನಿಮ್ಗೆ ಗೊತ್ತಿಲ್ಲ ಅಂದರೂ ಅಲ್ಲಿಂದ ಅವ್ರು ಹೇಳ್ಬಿಡ್ತಾರೆ
ಹಾಂ ಅವ್ರ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಅವ್ರದ್ದು ಏನು ತೊಂದರೆ ಅಂತ ಹೇಳ್ಬಿಟ್ಟು ನಮಗೆ ಮೈಂಡಿಗೆ ತಣಿಸ್ಬಿಟ್ಟಿರ್ತಾರೆ. ಓ ಇದಕ್ಕೆ ಇದು ಇದು ಕೇಳ್ತಾ ಇದ್ದಾರೆ ನೋಡ್ರು ಅಂತ.
ಹಾಂ ಅದು ಸೊ ಅಂದರೆ ಇದೊಂಥರ ಡಿಫ್ರೆಂಟಾಗಿ ನಿಮ್ಮದೊಂದು ಇದೈತೆ ಶಕ್ತಿ.
ಹೌದು.
ಇಲ್ಲಿ ಇನ್ನೊಂದು ಏನಂದರೆ ನಮಗೆ ಡೌಟ್, ನೀವು ಯಾಕಂದರೆ ಇಲ್ಲಿ ದೈವ ಯಾವಾಗಲೂ ನಿಮ್ಮ ಜೊತೇಲಿ ಇದ್ದಾಗ ನೀವು ಯಾವುದೇ ಕಾರಣಕ್ಕೂ ಎಲ್ಲೂ ತಪ್ಪು ಮಾಡೋಂಗಿಲ್ಲ ಯಾರಿಗೂ ಸುಳ್ಳು ಅಲ್ಲ, ಯಾರಿಗೂ ಸುಳ್ಳು ಹೇಳಂಗಿಲ್ಲ ನೀವು.
ಹೌದು. ಎಲ್ಲ ನನಗೆ ಫ್ರೀ ಆಗಿಬಿಟ್ಟಿದೆ, ಆ ಥರನೂ ಕಟ್ಟಾಕಿಲ್ಲ. ಹಾಂ ಹೌದು.
ಇಲ್ಲ ಇನ್ನೊಂದು ಮೋಸ ಮಾಡೋಂಗಿಲ್ಲ ಯಾಕಂದರೆ ಈಗ ನೀವೇನೇ
ಹೌದು ಯಾಕಂದ್ರೆ ನಾನು ಪೂಜೆ ಮಾಡೋದೇ ಅಯ್ಯಪ್ಪನ ಧರ್ಮಾಧಿಕಾರಿನ ಪೂಜೆ ಮಾಡೋದು.
ಅಲ್ಲ, ನೀವೇನೇ ಹೇಳಿದ್ರು ಅದನ್ನು ಅವ್ರು ಅಬ್ಸರ್ವ್ ಮಾಡ್ತಾ ಇರ್ತಾರೆ ಹಿಂದೆ ಹಂಗಾಗಿ ನೀವು ಇಲ್ಲಿ ಸತ್ಯನೇ ಹೇಳಬೇಕು ಇನ್ನೊಬ್ರಿಗೆ ಏನೂ ಮೋಸ ಮಾಡೋಂಗಿಲ್ಲ ಮತ್ತು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಂಗಿಲ್ಲ.
ಹ್ಞೂ ಮಾಡ್ತಾ ಇರ್ತಾರೆ. ಹೌದು. ಹೌದು. ಹೌದು.
ಏನೈತೆ ಒರಿಜಿನಲ್ ಅದನ್ನು ಯಾಕಂದ್ರೆ ನಿಮ್ಮ ಹಿಂದೆ ದೈವ ಇದೆ ಅನ್ನೋ ಥರನೇ ನೀವು ನಿಮ್ಮ ಜೀವನ
ಏನಿದ್ರೆ ಓಪನಾಗಿ ಮಾತಾಡಿಸ್ಬಿಡ್ತಾರೆ ಹಾಂ ಏನೇನ ಏನಾನ ಯಾರೇನಾನ ಕೇಳಿ ಅವ್ರಿಗೇನು ಆನ್ಸರ್ ಕೊಡಬೇಕು ಆನ್ಸರ್ ಓಪನಾಗಿ ಮಾತಾಡಿಸ್ಬಿಡ್ತಾರೆ
ಸೊ ಇದು ಈಗ ಈಗಿನ ಸಮಾಜಕ್ಕೆ ನಿಮ್ಮ ಥರ ಜೀವನ ಮಾಡೋದು ಕಷ್ಟ ಆಗುತ್ತೆ ಅಲ್ವಾ?
ಏನು ಮಾಡೋದು, ಅವರು ಏನು ಆ ಟೈಮ್ ನನಗೇನು ಕೊಡಿಸ್ಬೇಕು ಏನು ಇದು ಮಾಡಬೇಕು ಎಲ್ಲ ಅದಕ್ಕೂ ಆ ಟೈಮ್ಗೆ ಏನು ಕೊಡ್ಕೊ ಕೊಡ್ತಾ ಇದ್ದಾರೆ.
ಹಾಂ ಹ್ಞೂ ಯಾಕಂದರೆ ಈಗ ದೈವ ಯಾವಾಗಲೂ ಎಲ್ಲೋ ನಮ್ಮ ದೇವ್ ದೇವ್ರ ಮನೆಯಲ್ಲಿದ್ದಾಗ ಆಚೆಗೆ ಬಂದು ಇಲ್ಲೇನೋ ವ್ಯವಹಾರ ಮಾಡ್ಕೊತಾರೆ.
ಹೌದು. ಇಲ್ಲ ಆ ಥರನೇ ಇವಾಗ ಯಾರನ್ನ ಇವಾಗ ನಮ್ಗೆ ಯಾರನ್ನ ಕಸ್ಟಮರ್ ಯಾರನ್ನ ಬಂದು ವಿಶ್ವಕ್ಕೆ ಯಾರನ್ನ ಲೈವಲ್ಲಿ ನೋಡ್ಬೇಕಾದ್ರೆ ಯಾರನ್ನ ಬಂದು ತೋರಿಸ್ಕೊಂತೀನಿ ಅಂದರೆ ಬೇಕಾದ್ರೆ ನಾನು ಲೈವಲ್ಲೇ ತೋರಿಸ್ತೀನಿ ನಾನು.
ಮಾತಾಡ್ಬೋದು. ಹಾಂ ಆ ಪವರ್ ಇಲ್ಲಿ ನಿಮ್ಮಲ್ಲಿದೆ.
ಹಾಂ
ಸೊ ಹಾಗಾಗಿ ಇದು ಮಿರಕಲ್ ವಿಚಾರ ಯಾಕಂದರೆ ಇದನ್ನು ಸ ಸಿದ್ಧಿ ಸಾಧನೆ ಮಾಡ್ಕೊಂಡಿದ್ದೆ ಅಲ್ಲ ನೀವು ಇದನ್ನು ಆಟೋಮೆಟಿಕ್ಕಾಗಿ ದೈವ ನಿಮ್ಗೆ ಒಲ್ದಿರೋದು.
ಇಲ್ಲ ಸರ್ ಹೌದು.
ಮತ್ತು ನಿಮ್ಮಲ್ಲಿ ಇಬ್ಬರೇ ಅಲ್ಲ, ಇನ್ನೂ ಬೇರೆಯವರು ಇದ್ದಾರೆ ಅವರನ್ನು ನೀವು ಗೌಪ್ಯವಾಗಿ ನಿಮ್ಮ ಕೆಲಸಗಳಿಗೆ ಬಳಸ್ಕೊತಾ ಇದ್ದೀರಾ.
ಇದ್ದಾರೆ. ನಾವು ಜಾಸ್ತಿ ತೋರಿಸ್ಕೊಳಕ್ಕೆ ಹೋಯ್ತಲ್ಲ ಅದಷ್ಟೇ ಹೌದು.
ಕೆಲಸಗಳು ಇದ್ದಾಗ ಅವರು ಮಾಡೋ ಥರದ ಕೆಲಸ ಬಂದಾಗ ಸೊ ಅವರನ್ನು ಕರೆಸಿ ಆ ಥರ ಕೆಲಸಗಳು ಮಾಡ್ಕೊತಾ ಇದ್ದೀರಾ.
ಹೌದು. ಹೌದು
ಅವುಗಳನ್ನೆಲ್ಲ ಪಬ್ಲಿಸಿಟಿಗೆ ನೀವು ತೊಗೊಂಬಂದಿಲ್ಲ ಬರೀ ಇಬ್ಬರನ್ನು ಮಾತ್ರ
ತಗೊಂಬಂದಿಲ್ಲ ಯಾಕಂದರೆ ಇವ್ರಿಗಿಬ್ಬರನ್ನ ತೋರ್ಸೋಕ್ಕೆ ಇವ್ರಿಗಿಬ್ಬರು ಬರ್ತಾರ ಅನ್ನೋದು ಡೌಟಾಗಿ ಇದು ಮಾಡ್ಕೊತಾರೆ ಯಾಕಂದ್ರೆ ಇನ್ನೂ ಇದ್ದಾರೆ, ನಾನು ಅದನ್ನು ನಾನು ಪಬ್ಲಿಕ್ ಮಾಡ್ಕೊಳಕ್ಕೆ ಹೋಯ್ತಲ್ಲ.
ಹೌದು. ಸೊ ಅದು ಕೆಲಸಗಳಲ್ಲಿ ಬಳಸ್ತಾ ಇದ್ದೀರಾ.
ಕೆಲ್ಸಕ್ಕೆ ಏನು ಬೇಕೋ ಅವ್ರನ್ನ, ಅವ್ರು ಯಾರಿಗೇನು ಮಂತ್ರ ಆಗಬೇಕು ತುಂಬ ಕಟಿಕಲ್ ಇದ್ದರೆ ನರಸಿಂಹಸ್ವಾಮಿ ಇದು ಆಗ್ತೈತಿ ಅವ್ರ ಸೌಂಡ್ ಬಿಡೋದೇ ಬೇರೆ ಬಿಡ್ತಾರೆ.
ಹ್ಞೂ ಆ ವರ್ಣೆ ಆ ವೇಷ ರೋಷನೇ ಬೇರೆ ಹ್ಞೂ
ಹಾಂ ಅವ್ರನ್ನ ಯಾಕಂದ್ರೆ ನೆಡ್ಸ್ ನೋಡಿ ಇವಾಗ ತಿರ್ಗಾ ಅಯ್ಯಪ್ಪನ ಅಯ್ಯಪ್ಪನ ನರಸಿಂಹಸ್ವಾಮಿ ಬರೋ ಥರನೇ ಒಂದು ಇದಾಗ್ತೈತೆ. ಯಾಕಂದ್ರೆ ಅಯ್ಯಪ್ಪನ ಬಂದರೆ ಒಂಥರ ಸಿಂಹ ಯಾವ ಥರ ಗರ್ಜನೆ ಆಗ್ತೈತೋ ಆ ಥರ ಗರ್ಜನೆ ಆಗ್ತೈತೆ ನಂಗೆ.
ಹ್ಞೂ ದೇಹ ಫುಲ್ಲು ನಿಮ್ಮ ಕಂಟ್ರೋಲ್ ಇರಲ್ಲ.
ಹಾಂ ಎಲ್ಲ ಆ ಥರ ಎಲ್ಲೇ ದೇವಸ್ಥಾನಗಳು ಏನಾರ ಮಾಡಲಿ ಎಲ್ಲಾರು ಬಂದು ಅವ್ರವ್ರನ್ನ ಇವ್ರು ಮಾತಾಡ್ಸ್ಕೊಂಡೆ ಅವ್ರು ಹೋಗೋದು. ಇವಾಗ ಯಾವ್ದಾನ ದೇವಸ್ಥಾನಕ್ಕೆ ಒಂದು ಪೂಜೆಗೆ ಹೋಗ್ತಿ ಏನಾನ ಇದು ಮಾಡ್ತಾ ಇರ್ತೀರಿ, ಆ ಗರ್ಭಗುಡಿಯಲ್ಲಿ ಇರೋ ದೇವರಲ್ಲಿ ಕರೆಕ್ಟಾಗಿ ಅವ್ರು ಇದ್ದರೆ ಇವರು ಅವ್ರು ಮಾತಾಡ್ಕೊತಾರೆ.
ಹಾಂ ನೀವು ಅಲ್ಲಿ ನಿಂತ್ಕೊತೀರ
ನಾನು ನಿಂತ್ಕೊಳ್ತೀನಿ ಅಷ್ಟೇ. ನನ್ನಲ್ಲೆಲ್ಲ ಎಷ್ಟು ಜನ ಇರ್ತಾರೋ ಅವರೆಲ್ಲ ಬಂದು ಒಂದೊಂದು ಅವ್ರವ್ರು ಏನು ಇದು ಮಾಡ್ಕೊಳ್ತಾರೋ ನಮಗೆ ಇದು ಮಾಡಲ್ಲ.
ಹಾಂ ಹಾಂ
ಬಂದು ಅವ್ರು ನನ್ನ ತಲೆ ಮೇಲೆ ಕೈ ಇಕ್ಕಿ ಹೋದ್ರೇ ಇವ್ರು ಸಮಾಧಾನ ಆಗಿರ್ತಾರೆ.
ಓಕೆ. ಅಂದರೆ ಆಶೀರ್ವಾದ ಮಾಡಬೇಕು ದೇವ್ರುಗಳು ಯಾವುದಾದ್ರೂ ಅವರ ಒಂದು ದೇವ್ರುಗಳೆಲ್ಲ ಒಂದೇ ಕ ಇದೇ ಇರ್ತಾವಲ್ಲ, ಒಂದೇ ಒಂದು ಸಂಪರ್ಕ, ಅವೆಲ್ಲ ಸಂಪರ್ಕ ಇರ್ತವೆ.
ಇಲ್ಲಾಂದರೆ ಅವರು ಇದು ಮಾಡಲ್ಲ. ಹೌದು ಹ್ಞೂ ಹೌದು ಲಾಸ್ಟ್ ಟೈಮ್ ಒಂದು ಚರ್ಚ್ಗೆ ಹೋಗಿದ್ದೆ.
ಹಾಂ
ಚರ್ಚಲ್ಲಿ ಅವ್ರು ಬಂದೇ ಇಲ್ಲ ನನ್ಕ.
ಹಾಂ
ಇವ್ರಿಗೇನಾಯ್ತು, ಒಂದು ಕಾಣಿಕೆ ಹಾಕ ಕೊಟ್ಟಿಲ್ಲ ನನ್ಕ.
ಹಾಂ
ಏನಕ್ಕೆ ಹಾಕ್ತೀಯ ಕಾಣಿಕೆ, ನಡಿ ಆಚೆ ಇದ್ದು ಅಂದರು ಯಾಕೆ ನಾವು ಎಲ್ಲೇ ಹೋಗ್ಲಿ, ನಾನು ದೌಲ್ಗೆ ಹೇಳ್ತಾ ಇಲ್ಲ ಯಾವುದೋ ದೇವಸ್ಥಾನಕ್ಕೆ ಹೋಗ್ಲಿ, ಆ ದೇವರಲ್ಲಿ ಸತ್ಯ ಅನ್ನೋದಿದ್ದರೆ ಇವ್ರು ಟಕ್ಕನ್ ಬಂದು ಅವರು ಅವ್ರು ಬಂದು ಮಾತಾಡಿಕೊಂಡು ನನ್ನ ಆಚೆ ನೆಮ್ಮದಿಯಾಗಿ ಕರ್ಕೊಂಡು ಹೋಗ್ತಾರೆ ಅದು ಯಾವುದೇ ದೇವರಲ್ಲಿ ನನ್ನ ತಲೆ ಮೇಲೆ ಒಂದು ಕೈ ಇಕ್ಕು ಒಂದು ಆಶೀರ್ವಾದ ಮಾಡೇ ಮಾಡ್ತಿದ್ದೆ.
ಓಕೆ. ಹ್ಞೂ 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 ಹ್ಞೂ
ಮಾಡೇ ಮಾಡೇ ಮಾಡ್ತೈತೆ.
ಸೊ ಇದು ಒಂದು ದೈವದ್ದು ಸಂಪರ್ಕ.
ಹಾಂ
ಸೊ ವೀಕ್ಷಕರೇ, ಯಾಕಂದರೆ ಈಗ nagaraj ರು ಅವರಲ್ಲಿರೋ ವಿದ್ಯೆಗಳು ಅವ್ರು ಕಲ್ತಿರೋದೇನೂ ಇಲ್ಲ, ಅದೇನು ಅವ್ರು ಮಾಡ್ತಾ ಇರ್ತಾರೆ ಸೊ ನರಸಿಂಹಸ್ವಾಮಿಗಳಂತ ನಾವು ಸುಮ್ಮನೆ ಅವ್ರ ಹೆಸರು ಹೇಳ್ಕೊಂಡಿದ್ದ ತಕ್ಷಣವೇ ಅವ್ರದ್ದು ಆಹ್ವಾನ ತೋರಿಸಿದ್ರು. ಇದು ಆ್ಯಕ್ಟಿಂಗ್ ಅಲ್ಲ, ಯಾರಾದರೂ ತಪ್ಪು ತಿಳ್ಕೊಬಾರ್ದು ಈ ವಿಚಾರಗಳು. ಯಾಕಂದರೆ ಕೆಲವೊಂದು ಇದ್ರ ಬಗ್ಗೆ ಅರಿವಿಲ್ಲದೆ ಇರೋರು ಇದು ಏನೋ ಒಂದು ಡ್ರಾಮಾ ಮಾಡ್ತಾರೇನೋ ಇನ್ನೊಂದೇನೋ ಮಾಡ್ತಾರೆ ಪ್ರಮೋಷನ್ಗೆ ಅಂತ ಅನ್ಕೋಬೇಡಿ. ಒರಿಜಿನಲ್ ವಿಚಾರಗಳೇ ಐತೆ ಇದು. ಯಾಕಂದರೆ ಆ ಥರದ್ದು ಶಕ್ತಿ ಸೊ ಇವು ಇವು nagaraj ಅವ್ರ ಹತ್ರ ಇರೋದು. ಅವರು ಸುಧಾರಿಸ್ಕೊಬೇಕಂದ್ರೆ ಕಷ್ಟ ಆಗುತ್ತೆ ಒಂದು ಸರಿ ಅವ್ರು ಬಂದು ಹೋದ್ಮೇಲೆ. ಆ ಥರದ್ದೊಂದು ಪವರು ನರಸಿಂಹಸ್ವಾಮಿಗಳು. ಸೊ ಅವ್ರು ಇಲ್ಲಿ ಬಂದು ಜಸ್ಟ್ ಒಂದು ಎಂಟ್ರಿ ಕೊಟ್ಟು ಹೋಗೋರು ಅಷ್ಟೇ. ಸೊ ಇವ್ರ ವಿಚಾರನ ಇವ್ರ ವಿಚಾರ ಬಂದುಬಿಡ್ತಾರೆ ಬಂದುಬಿಡ್ತಾರೆ.
ಬೇಡ ಬಿಡಿ ಸರ್ ಸಾಕು. ಅಯ್ಯಪ್ಪನ ಹೆಸರು ಹೇಳಿದ ತಕ್ಷಣ ಅಯ್ಯಪ್ಪನು ಭಾರಿ ಇದಾಗ್ಬಿಡ್ತಾರೆ ಹಾಂ, ನಾನು ಜಾಸ್ತಿ ಈಗ ಅದಕ್ಕೆ ಅಯ್ಯಪ್ಪನ ನಾನು ಜಾಸ್ತಿ ಇದು ಮಾಡೋಕೆ ಹೋಗಲ್ಲ, ನನಗೆ ಚಟ್ಕೊಳಕ್ಕಾಗಲ್ಲ ಅವ್ರು ಬಂದರೆ.
ಸೊ ಅಂದರೆ ವೈಬ್ರೇಷನ್ನೇ ಜಾಸ್ತಿ ಇದೆ ಮೈ ತಾಕತ್ತೆಲ್ಲ ಎಳ್ದಾಕ್ಬಿಡ್ತಾರೆ.
ಹಾಂ ಬಾ
ಸೊ ಹಂಗೆ ಅದನ್ನ ತಡ್ಕೊಳ್ಳೋ ಶಕ್ತಿ ಇದ್ದರೆ ಮಾತ್ರನೇ ಅವ್ರನ್ನ ಕರಿಬೇಕು, ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂದರೆ ಕರಿಬಾರ್ದು. ಸೊ ಇವೆಲ್ಲನೂ ನಮಗೂ ಕೂಡ ನಿಗೂಢ, ಇದೊಂಥರ ರಹಸ್ಯಗಳಿದ್ದಾವೆ ಸಾಕಷ್ಟು ನಮ್ಮ ಒಂದು ವಿಚಾರಗಳಲ್ಲಿ. ಸೊ ಒಬ್ಬೊಬ್ಬರು ಒಂದೊಂದು ವಿಚಾರಗಳಲ್ಲಿ ನಾವು ಅಬ್ಸರ್ವ್ ಮಾಡ್ತೀವಿ. ಅದನ್ನು ಒಪ್ಪಬೇಕಂದ್ರೆ ನಾವು ಹತ್ತಾರು ಸರಿ ಅದನ್ನು ಪ್ರಾಯೋಗಿಕವಾಗಿ ನೋಡಿ ಆದಮೇಲೆ ನಾವು ಆ, ಇದು ಸರಿ ಇದೆ ಅಂತ ನಮ್ಗನ್ಸುತ್ತೆ. ಹಾಗಾಗಿ ಆ ಥರದ ವಿಚಾರಗಳನ್ನ ನಾವು ಗಮನಕ್ಕೆ ತೊಗೊಬೇಕಾಗುತ್ತೆ ಹಾಂ
ಅವ್ರು ಮೊದಲಿಂದ ಸ್ಟಾರ್ಟಿಂಗಿಂದ ಬರಬೇಕು ಬರ್ಬೇಕಂತ ಇದು ಮಾಡ್ತಾನೆ ಇದ್ರು. ಸ್ಟಾರ್ಟಿಂಗಲ್ಲಿ ಮೀಡಿಯಾಗೆ ಬರೋಕ್ಕೆ ಮೊದಲೇ ನಾನು ಸುಮ್ಮನೆ, ಯಾಕಂದರೆ ಜನಗಳಿಗೆ ಒಂದು ಎರಡು ಹೇಳಿದ್ರೇ ಜನಗಳು ನಂಬೋದು ತುಂಬ ಕಷ್ಟ ಇದೆ, ಬಾ ಬೇಡ
ಹ್ಞೂ ಹೌದು ಹೌದು
ಬೇಡ. ಹಾಂ, ಅಪ್ಪನು ಒಂಥರ
ವೈಬ್ರೇಷನ್ ಬೇರೆ.
ನರಸಿಂಹಸ್ವಾಮಿ ಅಂದರೆ ಉಗ್ರ ಥರ ಗೊತ್ತಲ್ಲ ಆ ಥರ ಅಪ್ಪ ಒಂಥರ ಸಿಂಹ ಗರ್ಜನೆ ಯಾವ ಥರ ಇದು ಮಾಡ್ತಾರೆ ಆ ಥರ ಇದು ಮಾಡಿಬಿಡ್ತಾರೆ.
ಹೌದು ಹೌದು ಹೌದು
ನನಗೆ ಇವರೆಲ್ಲ ಬಂದರೆ ಸ್ವಲ್ಪ ಸಮಾಧಾನ ಇರ್ತೀನಿ ಇವ್ರು ಬಂದರೆ ನನಗೆ ಬಾಡಿನೇ ಇದಾಗ್ಬಿಡ್ತೀವಿ,
ಸಮಾಧಾನ ನೀವು ತಡ್ಕೋಬೋದು. ಬಾಡಿ ಒಂದು ಪವರ್ನೇ ತಿಂತದೆ ಅಂದರೆ ತಡ್ಕೊಳೋ ಶಕ್ತಿ ಬೇಕು ಸುಸ್ತಾಗ್ತೀರ ನೀವು.
ಹಾಂ ನೋಡಿ ಅವ್ರು ಬಂದ ತಕ್ಷಣ ಫುಲ್ ಇದಾಗ್ಬಿಡ್ತು ಹಂಗೆ. ಹ್ಞೂ
ಮ್ಯಾಕ್ಸಿಮಮ್ ಐದು ನಿಮಿಷ ಆರು ನಿಮಿಷ ಸುಧಾರಿಸ್ಕೊಬೇಕು ನೀವು ಮತ್ತೆ ರಿಟರ್ನ್ ವಾಪಸ್ ಆಗೋಕ್ಕೆ.
ಬೇಕೇ ಬೇಕು ಸರ್ ಅವ್ರು ಬಂದರೆ ಹಾಂ ಆ ಥರ ಇರ್ತಿತ್ತು
ಸೊ ಇಲ್ಲಿ ಎಲ್ಲರಿಗೂ ಈ ಒಂದು ಶಕ್ತಿ ಇಲ್ಲ, ಮತ್ತು ಇವರು ಆ ಶಕ್ತಿನ ಕೇಳಿ ಪಡ್ಕೊಂಡಿದ್ದಲ್ಲ. ದೈವಗಳು ಯಾವುದೋ ಒಂದು ಇವರದ್ದು ಈ ಜನ್ಮದ್ದೋ ಇಲ್ಲ ಮುನ್ ಹಿಂದಿನ ಜನ್ಮದ್ದೋ ಹಾಂ
ಸರಿ ಇದು ದೇವ್ರು ಯಾಕೆ ಒಂದೊಂದೇ ಬರ್ತಾ ಇದೆ ಅಂದರೆ ನನಗೆ ಶತ್ರುಗಳು ಜಾಸ್ತಿ ಇದ್ದಾರೆ.
ಹಾಂ.
ಹಾಂ.
ಒಂದು ದೇವ್ರು ನನ್ನ ದೇವ್ರು ಯಾವ್ದು ಬರ್ತೈತೆ ಅಂತೇಳಿ ಕಟ್ಟಾಕ್ತಾರೆ.
ಹಾಂ ಹಾಂ.
ನಂದು ಒಂದು ದೇವ್ರು ಕಟ್ಟಾದ ತಕ್ಷಣ ಇನ್ನೊಂದು ದೇವ್ರು ನನಗೆ ಸೃಷ್ಟಿ ಆಗ್ತೈತೆ.
ಸೊ ಹಂಗಾಗಿ ಅದಕ್ಕೆ ಸಪೋರ್ಟಾಗಿ ಮತ್ತೊಂದು ದೇವರು ದೈವ ಹ್ಞೂ
ಸಪೋರ್ಟಾಗಿ ಒಂದೊಂದೇ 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 ಇದಾಗ್ತಾನೆ ಇರ್ತೈತಿ. ಇವಾಗ ಯಾವುದೇ ದೇವಸ್ಥಾನ ಇದೆ, ಮೂರು ಟೈಮ್ ನಾನು ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ಆ ದೇವ್ರ ತಿರ್ಗಾ ನನಗೆ ಒಂಥರ ಆಹ್ವಾನ ಆಗ್ಬಿಡ್ತೈತಿ.
ಆ ದೇವರು ಮೈ ಮೇಲೆ ಬರೋದಕ್ಕೆ ಶುರು ಆಗ್ತದೆ ನಿನ್ಗೆ ಸಪೋರ್ಟ್ ಆಗಿದ್ದೀನಿ ಅಂತ
ಮೈ ಮೈ ಬಂದ್ಬಿಡ್ತಾರೆ ನಾನು ಇದ್ದೀನಿ ಅಂತ ಹೇಳ್ತಾರೆ. ಹಾಂ, ನಾನು ಇದ್ದೀನಿ, ನಾನು ಇದ್ದೀನಿ ಅಂತ.
ಹ್ಞೂ ಸೊ ಇದನ್ನು ಸುಮಾರು ಜನ ನಂಬಲ್ಲ, ಹಂಗಾಗಿನೇ ನಾನು ಇದನ್ನು ಹೆಚ್ಚಾಗಿ ತೋರಿಸಲ್ಲ.
ಹಾಂ.
ಇದು ಒರಿಜಿನಲ್ ಅನುಭವ ಪಡಿಬೇಕು ಅನ್ನೋರು ಒರಿಜಿನಲ್ಲಾಗಿ ಬರಬೇಕು, ಡೈರೆಕ್ಟಾಗಿ ಬಂದು ಅವ್ರ ಹತ್ರ ನಿಂತ್ಕೊಂಡು ಪರೀಕ್ಷೆ ಮಾಡಬೇಕು, ಆವಾಗ ಅವ್ರಿಗೆ ಅನುಭವಕ್ಕೆ ಬರ್ತದೆ.
ಡೈರೆಕ್ಟಾಗಿ ಬರ್ಬೋದು
ಇಲ್ಲಾಂದರೆ ಇದನ್ನು ಸುಮ್ಮನೆ ನಾವು ಹೇಳೋದ್ರಿಂದ ಏನೋ ಒಂದು ಹೇಳ್ದಂಗೆ ಆಗಬಾರ್ದು ಸೊ ಅನುಮಾನ ಇರೋರು ಡೈರೆಕ್ಟಾಗಿ ಬರ್ರಿ, ಕಷ್ಟ ಇರೋರು, ತೊಂದರೆಯಲ್ಲಿರೋರು nagaraj ಅವ್ರ ನಂಬರ್ನ ಕೊಟ್ಟಿರ್ತೀವಿ, ಸಂಪರ್ಕ ಮಾಡಿ.
ಹೌದು.
ಅದೆಂಥದ್ದೇ ಸಮಸ್ಯೆ ಇರಲಿ, ಅದು ಯಾವುದೋ ಒಂದು ದೈವದ ರೂಪ ರೂಪದಿಂದ ರೂಪದಲ್ಲಿ ಅವುಗಳನ್ನ ಬಗೆಹರಿಸ್ಕೊಡೋ ಶಕ್ತಿ ಅವರಲ್ಲಿ ಐತೆ. ಸೊ ಅದನ್ನು ನಾವು ನೋಡ್ಕೊಂಡಿದ್ದೀವಿ, ಸಾಕಷ್ಟು ಜನಕ್ಕೆ ಅದು ಹೆಲ್ಪ್ ಆಗೈತೆ ಅಂಥ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಡು ಬರ್ತಾನೆ ಇದ್ದೀವಿ ನಾವು. ಸೊ ಮತ್ತೆ ಮುಂದೆನೂ ಕೂಡ ನಾವು ಮಾಡ್ತಾ ಇರ್ತೀವಿ, ಈ ಥರದ ವಿಚಾರಗಳನ್ನ ತಿಳಿಸ್ತಾ ಇರ್ತೀವಿ. ಕೆಲವರಿಗೆ ಇದು ಹೆಲ್ಪ್ ಆಗೋರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ನಮ್ಮದು. ಸೊ ನ್ಯಾಚುರಲಾಗಿ ಇದನ್ನು ಒಪ್ಪದೇ ಇರೋರನ್ನ ನಾವು ಕೈ ಬಿಡ್ತೀವಿ, ಯಾಕಂದರೆ ಅವ್ರದ್ದು ರೂಟ್ ಬೇರೆ ಇರುತ್ತೆ, ಧರ್ಮನೇ ಒಂದು ರೀತಿ, ಅಧರ್ಮನೇ ಒಂದು ರೀತಿ, ಸಮಾಜ ಹಂಗೆ ಇರೋದು. ಇಲ್ಲಿ ಯಾರ ಹತ್ರ ಬರ್ತಾರೆ ಅವ್ರಿಗೆ ರಕ್ಷಣೆ ಇದೆ, ಬರದೇ ಇರೋರನ್ನ ನಾವು ಮುಟ್ಟೋಕ್ಕಾಗಲ್ಲ. ಸೊ ಇದು ವಿಚಾರಗಳು. ಸೊ ಇದೇ ಥರ ವಿಚಾರಗಳನ್ನ ನಾನು ಎಪಿಸೋಡ್ಗಳು ಮಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.